ತಮ್ಮ ಕಾರ್ಯಕ್ರಮ?
ಇನ್ನೇನು, ಪ್ರಾತಃ ಕಾಲ ಸಂಧ್ಯಾ ವಂದನೆ, ನಂತರ ಉಪಹಾರ, ಮಧ್ಯಾಹ್ನ ಮಾಧ್ಯಾಹ್ನಿಕ, ನಂತರ ಭೋಜನ, ಅನಂತರ ಶಯನ, ಸಂಜೆ ಸಾಯಂ ಸಂಧ್ಯಾ ವಂದನ, ಉಪಹಾರ, ರಾತ್ರಿ ಊಟವಿಲ್ಲ, ಊಟದಷ್ಟೇ ಉಪಹಾರ, ನಿದ್ದೆಯಲ್ಲಿ ಎಚ್ಚರವಾದರೂ ಒಂದು ಚೊಂಬು ಕ್ಷೀರ. ಇಷ್ಟೇ ನನ್ನ ಕಾರ್ಯಕ್ರಮ.
ಆಗಲಿ, ತಾವಿಲ್ಲಿ ತಂಗಬಹುದು.
ಆಗಬಹುದು.
ನಮ್ಮ ಟೋಟಲ್ ಕನ್ನಡ ಯೂಟ್ಯೂಬ್ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇತ್ತೀಚೆಗೆ ನಾವು ಹಿರಿಯ ನಟ ರಾಜಾನಂದ್ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಸಾದರಪಡಿಸಿದ್ವಿ. ಬಹಳಷ್ಟು ಜನ ಆ ಸಂಚಿಕೆಯನ್ನು ನೋಡಿದಿರಿ. ಅಲ್ಲಿ ಕೆಲವರು ನಿಮ್ಮ ಈ ಒಂದು ಸಂಚಿಕೆ ಅಪೂರ್ಣವಾದ ಮಾಹಿತಿಯಿಂದ ಕೂಡಿತ್ತು ಅನ್ನುವ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕೆಲವು ತಪ್ಪು ಮಾಹಿತಿಗಳಿತ್ತು ಅಂತ ಕೂಡ ಕೆಲವರು ಹೇಳಿದ್ದಾರೆ. ತಪ್ಪು ಮಾಹಿತಿ ಏನಪ್ಪ ಅಂದರೆ, ರಾಜಾನಂದ್ ಅವರು ಅಭಿನಯಿಸಿದ ಮೊದಲ ಚಿತ್ರ ಚಕ್ರತೀರ್ಥ, ಧನಪಿಶಾಚಿ ಅಲ್ಲ, ಧನಪಿಶಾಚಿ ಎರಡನೇ ಚಿತ್ರ ಅನ್ನೋದು ಆ ವೀಕ್ಷಕರು ಹೇಳ್ತಾ ಇರೋದು. ಆದರೆ ವಾಸ್ತವವಾಗಿ ಧನಪಿಶಾಚಿ ಚಿತ್ರಕ್ಕೆ ರಾಜಾನಂದ್ ಅವರು ಮೊದಲಿಗೆ ಆಯ್ಕೆಯಾಗಿದ್ದು, ಆ ಚಿತ್ರದ ಸುಮಾರು ನಾಲ್ಕು ಐದು ನಿಮಿಷದ ಸನ್ನಿವೇಶವನ್ನು ಒಂದೇ ಟೇಕ್ನಲ್ಲಿ ಮಾಡಿದ್ದು, ಅದಕ್ಕಾಗಿ ಇಪ್ಪತ್ತೈದು ರೂಪಾಯಿಗಳ ಸಂಭಾವನೆಯನ್ನು ಪಡೆದಿದ್ದು, ಇವೆಲ್ಲವೂ ಸತ್ಯ. ಮೈಸೂರಿನವರಾದ ರಾಜಾನಂದ್ ಅವರ ನಾಟಕಾಭಿನಯವನ್ನು ನೋಡಿದ್ದಂಥ ಮಹಾತ್ಮ ಪಿಕ್ಚರ್ಸ್ನ ಒಂದು ಅಂಗಸಂಸ್ಥೆಯಾದ ಮೋಹಿನಿ ಪಿಕ್ಚರ್ಸ್ನ ಎಸ್ ಎನ್ ಸಿಂಗ್ ಅವರು ಅವರಿಗೆ ಮೊದಲ ಬಾರಿಗೆ ಧನಪಿಶಾಚಿ ಚಿತ್ರದಲ್ಲಿ ಅವಕಾಶ ಕೊಟ್ಟಿದ್ದು. ಅದಾದ ಮೇಲೆ ಸಿಂಗ್ ಅವರೇ ಅನೇಕರಿಗೆ ಫೋನ್ ಮಾಡಿ ಇಂಥ ಒಬ್ಬರು ಕಲಾವಿದರು ಇದ್ದಾರೆ ಅಂತ ಹೇಳಿದಾಗ ಪೆಕೆಟಿ ಶಿವರಾಮ್ ಅವರು ಚಕ್ರತೀರ್ಥ ಚಿತ್ರದಲ್ಲಿ ಆ ಒಂದು ದೋಣಿ ನಡೆಸುವವನ ಪಾತ್ರವನ್ನು ಕೊಟ್ಟಿದ್ದು. ಅದು ವಾಸ್ತವವಾಗಿ ಸಂಪತ್ ಅವರು ಮಾಡಬೇಕಾಗಿದ್ದಂಥ ಪಾತ್ರ. ಆದರೆ ಅವರ ತುಟಿ ಚಲನೆ ಆ ಹಾಡಿಗೆ ಸರಿ ಹೋಗೋದಿಲ್ಲ ಅನ್ನುವ ಕಾರಣಕ್ಕಾಗಿ ರಾಜಾನಂದ್ ಅವರನ್ನು ಆಯ್ಕೆ ಮಾಡಿದ್ದು. ಆದರೆ ಮೊದಲು ಬಿಡುಗಡೆಯಾಗಿದ್ದು ಚಕ್ರತೀರ್ಥ ನಿಜ, ಧನಪಿಶಾಚಿ ಎರಡನೇ ಚಿತ್ರವಾಗಿ ಬಿಡುಗಡೆಯಾಗುತ್ತೆ. ಇನ್ನು ಅಪೂರ್ಣ ಮಾಹಿತಿಗಳಿಂದ ಕೂಡಿದೆ ಅಂತ ಹೇಳುವ ಕೆಲವು ವೀಕ್ಷಕರು ಒಂದು ಟಿ ವಿ ನೈನ್ನಲ್ಲಿ ಬರುವಂಥ ಜನಪ್ರಿಯ ಕಾರ್ಯಕ್ರಮ ಹೀಗೂ ಉಂಟೆ ಕಾರ್ಯಕ್ರಮದ ಒಂದು ಲಿಂಕನ್ನು ಕೂಡ ಹಾಕಿದ್ದಾರೆ. ಆ ಒಂದು ಕಾರ್ಯಕ್ರಮವನ್ನು ನಾನು ವೀಕ್ಷಣೆ ಮಾಡಿದ್ದೀನಿ.
ರಾಜಾನಂದ್ ಅವರ ಕುಟುಂಬದಲ್ಲಿ ನಡೆದಂಥ ಅನೇಕ ಅನಿರೀಕ್ಷಿತ ಸಾವುಗಳು ಹಾಗೂ ರಾಜಾನಂದ್ ಅವರ ಆರೋಗ್ಯದಲ್ಲಿ ಉಂಟಾದ ಆ ಏರುಪೇರು ಇವೆಲ್ಲಕ್ಕೂ ಏನು ಕಾರಣ ಅಂತ ಆ ಒಂದು ವಾಹಿನಿಯವರೇ ರಾಜಾನಂದ್ ಅವರ ಪತ್ನಿ ವಿಮಲಮ್ಮನವರಿಂದ ಮಾಹಿತಿಯನ್ನು ತೆಗೆದುಕೊಂಡು ಅವರೇ ಅದನ್ನು ಅಧ್ಯಯನ ಮಾಡ್ತಾ ಸಂಶೋಧನೆ ಮಾಡ್ತಾ ಹೋದಾಗ ರಾಜಾನಂದ್ ಅವರ ತಂದೆಯವರಿಗೆ ಎರಡು ಮದುವೆಗಳಾಗಿತ್ತು. ಹಾಗಾಗಿ ಒಬ್ಬ ಪತ್ನಿಯ ಒಂದು ಸ್ತ್ರೀ ಶಾಪ, ಜೊತೆಗೆ ರಾಜಾನಂದ್ ಅವರು ಕೂಡ ವಿಮಲಮ್ಮನವರನ್ನು ಮದುವೆಯಾಗುವ ಮುನ್ನ ಒಬ್ಬ ಸ್ತ್ರೀ ಸಂಪರ್ಕದಲ್ಲಿದ್ದಿದ್ದರಿಂದ ಆ ಒಂದು ಸ್ತ್ರೀಯ ಶಾಪ, ಇವೆಲ್ಲವೂ ಸೇರಿ ಅವರ ಕುಟುಂಬದಲ್ಲಿ ಆ ರೀತಿಯ ಸಾವುಗಳು ಸಂಭವಿಸ್ತು ಅನ್ನೋದನ್ನು ಹೇಳಿದ್ದಾರೆ. ಇದಕ್ಕಾಗಿ ಅವರು ಜಡೆ ಮುನೇಶ್ವರ ದೇವಸ್ಥಾನದಲ್ಲಿ ಅಷ್ಟಮಂಗಲ ಪ್ರಶ್ನೆಯನ್ನು ಕೇಳ್ತಾರೆ. ಅಲ್ಲಿನ ಒಬ್ಬ ಅರ್ಚಕರಿಂದ ಆ ಪ್ರಶ್ನೆಗೆ ಉತ್ತರವನ್ನು ಪಡೀತಾರೆ. ಅದಾದ ಮೇಲೆ ಅಲ್ಲಿ ಒಂದು ಶಾಂತಿ ಹೋಮವನ್ನು ಕೂಡ ಮಾಡಿಸ್ತಾರೆ. ಇದೆಲ್ಲವನ್ನು ಮಾಡಿ ಆ ವಿಚಾರಗಳನ್ನು ಕುರಿತಂತೆ ಅವರು ಸಂಚಿಕೆಗಳನ್ನು ಮಾಡಿದ್ದಾರೆ. ಅದು ನಮ್ಮ ಒಂದು ಸಂಚಿಕೆಯ ವ್ಯಾಪ್ತಿಗೆ ಬರೋದಿಲ್ಲ. ಆದರೆ ಅಲ್ಲಿ ಒಂದು ಅಂಶವನ್ನು ಹೇಳ್ತಾರೆ. ಭಕ್ತ ಜ್ಞಾನದೇವ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ಅವರು ಚಾಂಗದೇವ ಎನ್ನುವ ಒಂದು ಪಾತ್ರವನ್ನು ಮಾಡಿರ್ತಾರೆ. ಅವರು ಜ್ಞಾನದೇವನ ಮೇಲೆ ಒಂದು ಸರ್ಪವನ್ನು ಪ್ರಯೋಗ ಮಾಡುವಾಗ ಅವರು ಹಿಡಿದಿದ್ದಂಥ ಒಂದು ಸರ್ಪ ಅವರ ಕೈಗೆ ಕಚ್ಚುತ್ತೆ. ಅದೇ ಸಂದರ್ಭದಲ್ಲಿ ಅವರು ಕುಳಿತಿದ್ದಂಥ ಹುಲಿ ಕೂಡ ಅವರನ್ನು ಕೆಳಗೆ ಬೀಳಿಸಿ ಒಂದಿಷ್ಟು ಗಾಯವನ್ನು ಮಾಡುತ್ತೆ. ಅದರಿಂದಾಗಿ ಅವರ ಆರೋಗ್ಯದಲ್ಲಿ ಏರುಪೇರಾಯಿತು ಅಂತ ಇದನ್ನು ವಿಮಲಮ್ಮನವರು ಕೂಡ ಒಪ್ಕೊಂಡಿದ್ದಾರೆ. ಅದು ಈ ಸಂಚಿಕೆಯ ವ್ಯಾಪ್ತಿಗೆ ಬರುತ್ತೆ. ಯಾಕೆಂದರೆ ರಾಜಾನಂದ್ ಅವರ ಚಿತ್ರಜೀವನವನ್ನು ಕುರಿತಂತೆ ನಾವು ಸಂಚಿಕೆಯನ್ನು ಮಾಡ್ತಾ ಇರೋದ್ರಿಂದ ಆ ಚಿತ್ರದ ಶೂಟಿಂಗ್ ಸಂದರ್ಭದಲ್ಲಿ ನಡೆದಂಥ ಘಟನೆಯನ್ನು ಅಲ್ಲಿಂದ ನಾವು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಅಲ್ಲಿ ಈ ರೀತಿಯ ತೊಂದರೆ ಆಗಿದ್ದರಿಂದಾಗಿ ಅವರಿಗೆ ಮುಂದೆ ಗ್ಯಾಂಗ್ರೀನ್ ಆಗುತ್ತೆ, ಕಾಲಿನ ಸ್ವಾಧೀನ ಹೊರಟೋಗುತ್ತೆ, ಜೊತೆಗೆ ಕಣ್ಣಿನ ದೃಷ್ಟಿ ಕೂಡ ಕಳೆದು ಹೋಗುತ್ತೆ. ಆಮೇಲೆ ಅವರ ಅವಸಾನವಾಗಿದ್ದನ್ನೆಲ್ಲ ಹೇಳಿದ್ದೀವಿ. ಮುಖ್ಯವಾಗಿ ನಮ್ಮ ಹಿಂದಿನ ಸಂಚಿಕೆ ಪತ್ರಕರ್ತ ಗಣೇಶ್ ಅಮೀನ್ಗಡ ಅವರು ಸುಧಾ ಪತ್ರಿಕೆಗಾಗಿ ರಾಜಾನಂದ್ ಅವರನ್ನು ಸಂದರ್ಶನ ಮಾಡಿ ಒಂದು ಲೇಖನವನ್ನು ಪ್ರಕಟ ಮಾಡಿದ್ದು, ಆ ಲೇಖನದ ಫಲಶ್ರುತಿಯಾಗಿ ನಾಡಿನಾದ್ಯಂತ ಅವರಿಗೆ ಒಂದು ಸಹಾಯದ ಮಹಾಪೂರ ಹರಿದು ಬಂದಿದ್ದು, ಅದನ್ನು ಆಧಾರವಾಗಿ ಇಟ್ಕೊಂಡು ಆ ಸಂಚಿಕೆಯನ್ನು ಮಾಡಿದ್ದೀವಿ. ಅಲ್ಲಿ ಕೂಡ ನಾವು ವಜ್ರಮುನಿಯವರು ಐವತ್ತು ಸಾವಿರ ರೂಪಾಯಿಗಳ ಸಹಾಯಧನವನ್ನು ಅವರಿಗೆ ಕೊಡ್ತಾರೆ. ಅದನ್ನು ಕಂಡು ರಾಜಾನಂದ್ ಅವರೇ ಕರೆ ಮಾಡಿ ಕೃತಜ್ಞತೆಯನ್ನು ಅರ್ಪಿಸಿದ್ದಾರೆ. ಆ ಒಂದು ವಿಚಾರವನ್ನು ಮುಖ್ಯವಾಗಿ ಅಲ್ಲಿ ಹೇಳಿದ್ದೀವಿ. ಅವರೊಬ್ಬರೇ ಸಹಾಯ ಮಾಡಿದ್ದು ಅಂತ ನಾವು ಅಲ್ಲಿ ಹೇಳಿಲ್ಲ. ಆ ಸಂಚಿಕೆಯನ್ನು ನೋಡಿ ಅಲ್ಲಿ ಅನೇಕರು ಸಹಾಯ ಹಸ್ತವನ್ನು ನೀಡಿದ್ದಾರೆ ಅಂತಲೇ ನಾವು ಸಹ ಹೇಳಿರೋದು. ಒಬ್ಬ ವೀಕ್ಷಕರೇ ಅಲ್ಲಿ ಒಂದು ಕಮೆಂಟನ್ನು ಹಾಕಿದ್ದಾರೆ. ಆಗ ತಾನೇ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಎಲ್ ಐ ಸಿ ಏಜೆಂಟ್ ಆಗಿದ್ದಂಥ ಒಬ್ಬ ವೀಕ್ಷಕರು ಆ ಕಾಲಕ್ಕೆ ರಾಜಾನಂದ್ ಅವರ ಕಷ್ಟವನ್ನು ಕಂಡು ಇನ್ನೂರು ರೂಪಾಯಿಗಳನ್ನು ಅವರಿಗೆ ಮನಿ ಆರ್ಡರ್ ಮಾಡ್ತಾರೆ. ಆ ಹಣ ಬಂದಿದ್ದಕ್ಕೆ ರಾಜಾನಂದ್ ಅವರು ಒಂದು ಪೋಸ್ಟ್ ಕಾರ್ಡಿನಲ್ಲಿ ಕೃತಜ್ಞತೆಯನ್ನು ಕೂಡ ಅರ್ಪಿಸಿದ್ದಾರೆ. ಆ ಒಂದು ಪೋಸ್ಟ್ ಕಾರ್ಡ್ ಕೂಡ ನನ್ನಲ್ಲಿ ಇದೆ ಅಂತ ಒಬ್ಬ ವೀಕ್ಷಕರು ಸಂದೇಶವನ್ನು ಹಾಕಿದ್ದಾರೆ. ಅಂದರೆ ಸಾಮಾನ್ಯ ಪ್ರೇಕ್ಷಕರಿಂದ ಹಿಡಿದು ಚಿತ್ರರಂಗದ ವ್ಯಕ್ತಿಗಳವರೆಗೆ ಅನೇಕರು ರಾಜಾನಂದ್ ಅವರಿಗೆ ಸಹಾಯವನ್ನು ನೀಡಿದ್ದಾರೆ. ಇನ್ನೊಬ್ಬ ಮಿತ್ರರು ಮೊದಲ ಬಾರಿಗೆ ರಾಜಾನಂದ್ ಅವರ ಕಷ್ಟಕ್ಕೆ ಸ್ಪಂದಿಸಿದ್ದು ಉಮಾಶ್ರೀ ಅವರು ಅಂತಲೂ ಹೇಳಿದ್ದಾರೆ. ಸುಂದರ್ರಾಜ್ ಅವರು ಆಗ ಕಲಾವಿದರ ಸಂಘದ ಕಾರ್ಯದರ್ಶಿಗಳಾಗಿದ್ದರು. ಅವರು ಎಲ್ಲ ಪತ್ರಿಕೆಗಳಿಗೂ ರಾಜಾನಂದ್ ಅವರಿಗೆ ಒಂದು ಅನಾರೋಗ್ಯವಿರೋದನ್ನು ಸುದ್ದಿಯನ್ನಾಗಿ ಕೊಟ್ಟಾಗ ಅದಕ್ಕಾಗಿ ನಾಡಿನಾದ್ಯಂತ ಅವರಿಗೆ ಸಹಾಯ ಹಸ್ತ ಹರಿದು ಬಂತು ಅಂತ ಹೇಳಿದ್ದಾರೆ. ಇನ್ನೊಬ್ಬ ವೀಕ್ಷಕರೇ ಹೇಳುವಂತೆ ರಾಜಾನಂದ್ ಅವರು ಮನೆ ಕಟ್ಟಿಸುವಾಗ ಅಂಬರೀಷ್ ಅವರು ಅವರಿಗೆ ಉದಾರವಾಗಿ ಸಹಾಯ ಮಾಡಿದ್ರು ಅಂತ. ನೋಡಿ, ಚಿತ್ರರಂಗದಲ್ಲಿ ಒಂದು ಸಣ್ಣ ಸಹಾಯವನ್ನು ಮಾಡಿದ್ರೂ ಕೂಡ ಊರಿಗೆಲ್ಲ ಡಂಗೂರ ಹೊಡ್ಕೊಂಡು ಬರುವಂಥ ಜನರು ಇದ್ದಾರೆ. ಆದರೆ ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅನ್ನುವ ರೀತಿಯಲ್ಲಿ ಒಂದು ದಾನದ ಮಹತ್ವವನ್ನು ಅರಿತು ದಾನ ಮಾಡುವವರು ಇದ್ದಾರೆ. ಅಂಬರೀಷ್ ಅವರು ಯಾವತ್ತೂ ನಾನು ಕೊಡುಗೈ ದಾನಿ, ದಾನಶೂರ ಕರ್ಣ ಅಂತ ಹೇಳ್ಕೊಂಡವರಲ್ಲ. ಯಾರಿಗೇ ಕಷ್ಟ ಅಂತ ಹೇಳಿದ್ರು ತಮಗೆ ಕೈಲಾದ ಸಹಾಯವನ್ನು ಅವರು ಮಾಡ್ತಾಯಿದ್ರು. ಸಹಾಯವನ್ನು ಪಡೆದವರು ಹೇಳ್ಕೊಂಡ್ರೆ ಮಾತ್ರ ಗೊತ್ತಾಗುತ್ತೆ. ಹಾಗೆ ನಮಗೆ ಗೊತ್ತಿಲ್ಲದ ಮಾಹಿತಿಯನ್ನು ಗೊತ್ತಿದೆ ಅಂತ ನಾವು ಹೇಳೋಕ್ಕಾಗಲ್ಲ. ಇನ್ನು ಅವರ ಕುಟುಂಬದ ವಿಚಾರ, ಒಬ್ಬ ಮಗ ಆಟೋ ಡ್ರೈವರ್ ಆಗಿದ್ದಾರೆ, ಇಬ್ಬರು ಹೆಣ್ಣು ಮಕ್ಕಳು ಕಲಾರಂಗದಲ್ಲಿ ಮುಂದುವರಿತಾ ಇದ್ದಾರೆ ಅನ್ನುವ ಮಾಹಿತಿಯನ್ನು ಅವತ್ತು ಗಣೇಶ್ ಅಮೀನ್ಗಢ ಅವರು ನೀಡಿದಂಥ ಒಂದು ಮಾಹಿತಿಯನ್ನು ನಾವು ಇಲ್ಲಿ ಉಲ್ಲೇಖ ಮಾಡಿದ್ದೀವಿ. ಅದಕ್ಕೆ ಒಬ್ಬ ವೀಕ್ಷಕರು ಹೇಳಿದ್ದಾರೆ, ಇಲ್ಲ ಸರ್, ಒಬ್ಬ ಮಗ ಹಾಗೂ ಒಬ್ಬ ಮಗಳು ಈಗಿಲ್ಲ, ಒಬ್ಬ ಇನ್ನೊಬ್ಬ ಮಗಳು ಮಾತ್ರ ಇದ್ದಾರೆ ಅಂತ. ಇನ್ನು ಮುಖ್ಯವಾಗಿ ವಜ್ರಮುನಿಯವರು ಮಾಡಿದಂಥ ಐವತ್ತು ಸಾವಿರ ರೂಪಾಯಿಗಳ ಸಹಾಯಕ್ಕೆ ಸಂಬಂಧಿಸಿದಂತೆ ಕೂಡ ಒಂದು ಮಹತ್ವದ ಮಾಹಿತಿಯನ್ನು ವೀಕ್ಷಕರೇ ಕೊಟ್ಟಿದ್ದಾರೆ. ಇನ್ನೊಬ್ಬ ಯಾರೋ ವೀಕ್ಷಕರು Rajkumar ಅವರ ಜೊತೆಯಲ್ಲಿ ಅಷ್ಟೊಂದು ಚಿತ್ರಗಳಲ್ಲಿ ಅಭಿನಯಿಸಿದಾರಲ್ಲ, ಅವರ ಕಡೆಯಿಂದ ಏನೂ ಸಹಾಯ ಸಿಕ್ಕಿಲ್ವಾ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಅಥವಾ ಸಿಕ್ಕಿದ್ರೂ ಸಹ ಅದು ಎಲ್ಲರಿಗೂ ಗೊತ್ತಾಗಿಲ್ವಾ ಅಂತ. ನೋಡಿ, ವಜ್ರಮುನಿಯವರು ತಮ್ಮ ಮಗ ವಿಶ್ವಣ್ಣನವರನ್ನೇ ರಾಜಾನಂದ್ ಅವರಿಗೆ ಸಹಾಯ ಮಾಡೋದಕ್ಕೆ ಐವತ್ತು ಸಾವಿರ ರೂಪಾಯಿಗಳನ್ನು ಕೊಟ್ಟು ಕಳಿಸ್ತಾರೆ. ವಿಶ್ವಣ್ಣನವರು ಅಲ್ಲಿ ಗೋಪಾಲ್ಗೌಡ ನರ್ಸಿಂಗ್ ಹೋಮ್ನಲ್ಲಿ ರಾಜಾನಂದ್ ಅವರ ಚಿಕಿತ್ಸೆಯ ವೆಚ್ಚ ಎಷ್ಟಾಗಿದೆ ಅಂತ ಆ ಆಸ್ಪತ್ರೆಯ ಸಿಬ್ಬಂದಿಯವರನ್ನು ಕೇಳಿದಾಗ ಅದಾಗಲೇ Rajkumar ಅವರ ಕಂಪನಿಯಿಂದ ಆ ಹಣ ಸಂದಾಯವಾಗಿದೆ ಅನ್ನುವ ಉತ್ತರ ಬರುತ್ತೆ. ಹಾಗೆ ಉತ್ತರ ಬಂದಾಗ ಆ ಹಣವನ್ನು ಆಸ್ಪತ್ರೆಗೆ ಕಟ್ಟುವ ಬದಲು ರಾಜಾನಂದ್ ಅವರನ್ನೇ ಭೇಟಿ ಮಾಡಿ ಅವರ ಕೈಗೆ ಕೊಡ್ತಾರೆ. ಈ ವಿಚಾರವನ್ನು ವಿಶ್ವಣ್ಣನವರಿಂದಲೇ ಕೇಳಿರುವಂಥ ಒಬ್ಬ ವೀಕ್ಷಕ ಮಿತ್ರರು ಸಂಚಿಕೆಯಲ್ಲಿ ಹಂಚಿಕೊಂಡಿದ್ದಾರೆ. ಅಂದರೆ ಒಬ್ಬ ವ್ಯಕ್ತಿಗೆ ಆಸ್ಪತ್ರೆ ಸೇರಿದಾಗ ಅಲ್ಲಿ ಆಸ್ಪತ್ರೆಯ ಬಿಲ್ಲನ್ನು ಕೊಡೋದಷ್ಟೇ ಅಲ್ಲ, ಮನೆಗೆ ಮರಳಿದ ಮೇಲೆ ಕೂಡ ಔಷಧೋಪಚಾರಗಳಿಗೆ ಹಣ ಬೇಕಾಗತ್ತೆ. ಜೊತೆಗೆ ಕುಟುಂಬದ ಹಿರಿಯ ಹಾಗೆ ಕಾಯಿಲೆ ಮಲಗಿದ್ರೆ ಕುಟುಂಬ ನಿರ್ವಹಣೆಯ ಜವಾಬ್ದಾರಿ ಕೂಡ ಇರುತ್ತೆ. ಅದಕ್ಕಾಗಿ ನಿರಂತರವಾಗಿ ಅನೇಕರು ಸಹಾಯ ಮಾಡಿದ್ದಾರೆ. ಇನ್ನೊಬ್ಬ ವೀಕ್ಷಕರು ಅನೇಕ ಕನ್ನಡ ಚಲನಚಿತ್ರಗಳಿಗೆ ಅವರು ಕಥೆ ಬರೆದಿದ್ದಾರೆ, ಸಂಭಾಷಣೆ ಬರೆದಿದ್ದಾರೆ, ಚಿತ್ರಕಥೆಯನ್ನು ಕೂಡ ಬರೆದಿದ್ದಾರೆ. ಆದರೆ ಎಲ್ಲಿಯೂ ಅವರ ಹೆಸರು ಬಂದಿಲ್ಲ ಅಂತ ಹೇಳಿದ್ದಾರೆ. ಅದು ನಿಜ ಇದ್ದರೂ ಇರಬಹುದು. ಯಾಕೆಂದರೆ ರಾಜಾನಂದ್ ಅವರು ಎಷ್ಟೊಂದು ನಾಟಕಗಳನ್ನು ಬರೆದಿದ್ದಾರೆ, ವಚನಗಳನ್ನು ಬರೆದಿದ್ದಾರೆ, ದೇವರ ನಾಮಗಳನ್ನು ಬರೆದಿದ್ದಾರೆ, ಜಾನಪದ ಹಾಡುಗಳನ್ನು ಕಲೆ ಹಾಕಿದ್ದಾರೆ. ಇದೆಲ್ಲದರ ವಿಚಾರವನ್ನು ನಾವು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀವಿ. ಹಾಗಾಗಿ ಅವರ ಒಂದು ಈ ಸಾಹಿತ್ಯಾಸಕ್ತಿಯನ್ನು ತಮ್ಮ ಚಿತ್ರಗಳಿಗೆ ಎಷ್ಟೋ ಜನ ಬಳಸ್ಕೊಂಡಿರಬಹುದು, ಅದಕ್ಕೆ ಹಣವನ್ನು ಕೊಟ್ಟಿರಬಹುದು, ಆದರೆ ಅವರ ಹೆಸರನ್ನು ಹಾಕದೇ ಇರಬಹುದು. ಆದರೆ ಹಾಲುಂಡ ತವರು ಚಿತ್ರದ ಕಥೆ ಕೂಡ ಅವರದ್ದೇ ಅಂತ ಒಬ್ಬ ವೀಕ್ಷಕರು ಹೇಳಿದ್ದಾರೆ. ಅದು ಖಂಡಿತವಾಗಿಯೂ ತಪ್ಪು ಮಾಹಿತಿ. ಯಾಕೆಂದರೆ ಹಾಲುಂಡ ತವರು ಚಿತ್ರ ಕನ್ನಡದ ಒಬ್ಬ ಪ್ರಸಿದ್ಧ ಕಾದಂಬರಿಕಾರರಾದಂಥ ಕೃಷ್ಣಮೂರ್ತಿ ಪುರಾಣಿಕರ ಕಾದಂಬರಿ ಆಧರಿಸಿದಂಥ ಒಂದು ಚಿತ್ರ. ಬಹುಶಃ ಹಾಲುಂಡ ತವರು ಚಿತ್ರದಲ್ಲಿ ರಾಜಾನಂದ್ ಅವರು ಮ್ಯಾನೇಜರ್ ಜಾನಕಿ ರಾಮಯ್ಯನ ಪಾತ್ರದಲ್ಲಿ ಅದ್ಭುತವಾದ ಅಭಿನಯವನ್ನು ನೀಡಿರೋದೇ ಅವರದ್ದೇ ಕತೆ ಅಂತ ಈ ಒಬ್ಬ ವೀಕ್ಷಕರು ಭಾವಿಸಿರೋದಕ್ಕೆ ಸಾಧ್ಯತೆ ಇದೆ. ಆದರೆ ಅದು ಅವರ ಕಥೆ ಅಲ್ಲ. ಹಾಗಂತ ಅವರು ಕಥೆಗಳನ್ನು ಬರೆದಿಲ್ಲ ಅಂತ ಅಲ್ಲ, ಆ ಕಥೆಗಳನ್ನು ಬೇರೆ ಚಿತ್ರಗಳಲ್ಲಿ ಬಳಸ್ಕೊಂಡಿರಬಹುದು. ಇನ್ನು ಡಾಕ್ಟರ್ Rajkumar ಅವರ ಜೊತೆಯಲ್ಲಿ ಅವರು ಹತ್ತೊಂಬತ್ತು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ ಅಂತ ನೀವೇ ಹೇಳಿದ್ದೀರಾ ಸರ್. ಆದರೆ ನಮ್ಮ ವಿಷ್ಣು ಅವರ ಜೊತೆಯಲ್ಲಿ ಅವರು ಮೂವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆ ಚಿತ್ರಗಳನ್ನು ನೀವು ನೆನೆಸ್ಕೊಳ್ಳಿಲ್ವಲ್ಲ ಅಂತ ಒಬ್ಬ ವೀಕ್ಷಕರು ಒಂದು ಆಕ್ಷೇಪಣೆಯನ್ನೇ ಎತ್ತಿದ್ದಾರೆ. ನೋಡಿ, ಇಲ್ಲಿ Rajkumar ಆಗಲಿ vishnuvardhan ಅವರಾಗಲಿ ಯಾರೂ ನಮಗೆ ಬೇರೆ ಅಲ್ಲ. ನಾನು ಇಲ್ಲಿ ಕೂಡ ಗುರು ಶಿಷ್ಯರು ಚಿತ್ರದ ಪ್ರಸ್ತಾಪವನ್ನು ಮಾಡಿದ್ದೀನಿ, ಅದರಲ್ಲಿ vishnuvardhan ಅವರೇ ಅಭಿನಯಿಸಿರೋದು. ಇನ್ನು ರಂಗನಾಯಕಿ ಚಿತ್ರದ ಪ್ರಸ್ತಾಪವನ್ನು ಮಾಡಿದ್ದೀನಿ, ಅದು ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶನ ಮಾಡಿರೋದು. ಇದಲ್ಲದೆ ಧನಪಿಶಾಚಿ, ಜ್ವಾಲಾಮೋಹಿನಿ ಈ ಚಿತ್ರಗಳನ್ನು ಕುರಿತು ಕೂಡ ಹೇಳಿದ್ದೀನಿ. ಅವರ ಮರೆಯಲಾರದ ಅಭಿನಯ ಎರಡು ಕನಸು, ಮಯೂರ, ಚಕ್ರತೀರ್ಥ ಈ ಚಿತ್ರಗಳಲ್ಲಿ ನಾನು Rajkumar ಅವರ ಎಲ್ಲ ಚಿತ್ರಗಳನ್ನು ಥಿಯೇಟರ್ನಲ್ಲಿ ವೀಕ್ಷಣೆ ಮಾಡಿರೋದ್ರಿಂದ ನನ್ನ ನೆನಪಿನಲ್ಲಿದ್ದದ್ದನ್ನು ನಾನು ಹೇಳಿದ್ದೀನಿ ಅಷ್ಟೇ ಹೊರತು ಇಲ್ಲಿ Rajkumar ಹಾಗೂ vishnuvardhan ಅವರಲ್ಲಿ ತಾರತಮ್ಯವನ್ನು ಮಾಡಬೇಕು ಅಂತ ನಾವು ಹೇಳಿಲ್ಲ. ನೋಡಿ, ರಾಜಾನಂದ್ ಅವರು ಮುನ್ನೂರ ಇಪ್ಪತ್ತು ಚಿತ್ರಗಳಲ್ಲಿ ಅಭಿನಯಿಸಿರುವಾಗ ನಾವು ಒಂದು ಸಂಚಿಕೆಯ ಚೌಕಟ್ಟಿನಲ್ಲಿ ಎಲ್ಲ ಪಾತ್ರಗಳ ವಿಶ್ಲೇಷಣೆಯನ್ನು ಮಾಡೋದು ಕಷ್ಟ. ಸಾಂಕೇತಿಕವಾಗಿ ಕೆಲವು ಪಾತ್ರಗಳ ಹೆಸರನ್ನು ಹೇಳಿರ್ತೀವಿ. ಇಲ್ಲಿ ದೇವಾ ಚಿತ್ರದಲ್ಲಿ vishnuvardhan ಅವರ ತಂದೆಯ ಪಾತ್ರದಲ್ಲಿ ಅವರ ಅಮೋಘ ಅಭಿನಯವನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಆ ಅಂಶ ಮೊದಲ ಸಂಚಿಕೆಯಲ್ಲಿ ಬಿಟ್ಟು ಹೋಗಿದ್ದಕ್ಕಾಗಿ ಕ್ಷಮೆ ಇರಲಿ. ಅದೇ ರೀತಿಯಲ್ಲಿ vishnuvardhan ಅವರ ಜೊತೆಯಲ್ಲಿ ಕರ್ಣ, ಕರುಣಾಮಯಿ, ಜನನಾಯಕ, ಕುಂತಿಪುತ್ರ, ಜಗದೇಕವೀರ, ಬಂಗಾರದ ಕಳಶ, ತವರಿನ ತೊಟ್ಟಿಲು, ಕೃಷ್ಣಾನಿ ಬೇಗನೆ ಬಾರೋ, ಹೀಗೆ ಬೇಕಾದಷ್ಟು ಚಿತ್ರಗಳಲ್ಲಿ ರಾಜಾನಂದ್ ಅವರು ಉತ್ತಮವಾದ ಅಭಿನಯವನ್ನು ನೀಡಿದ್ದಾರೆ. ಜೊತೆಗೆ Shankar Nag, ಅಂಬರೀಷ್ ಅವರು ಸೇರಿದಂತೆ ಅವತ್ತು ಚಿತ್ರರಂಗದಲ್ಲಿ ನಾಯಕರಾಗಿದ್ದಂಥ ಎಲ್ಲ ಕಲಾವಿದರ ಚಿತ್ರಗಳಲ್ಲೂ ಅವರು ಅಭಿನಯಿಸಿದ್ದಾರೆ. ಹಾಗಾಗಿಯೇ ಅವರು ಮುನ್ನೂರ ಇಪ್ಪತ್ತು ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಸಾಧ್ಯವಾಗಿರೋದು. ಇನ್ನು ಅವರ ಅಭಿನಯ ಪ್ರತಿಭೆಯ ಬಗ್ಗೆ ಒಬ್ಬ ವೀಕ್ಷಕರು Rajkumar ಅವರನ್ನು ಬಿಟ್ಟರೆ ಅವರಿಗೆ ಸರಿಸಮನಾಗಿ ಅಭಿನಯಿಸ್ತಾ ಇದ್ದಂಥ ಕಲಾವಿದರು ರಾಜಾನಂದ್ ಅವರು ಒಬ್ಬರೇ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿ ಇಂಥ ಹೇಳಿಕೆಗಳಿಂದ ಏನೂ ಪ್ರಯೋಜನ ಇಲ್ಲ. ಯಾಕೆಂದರೆ Rajkumar ಅವರನ್ನು ಬಿಟ್ಟರೆ ಅವರ ಸ ಅವರಿಗೆ ಸರಿಸಮನಾಗಿ ಅಭಿನಯಿಸ್ತಾ ಇದ್ದವರು ಇವರೊಬ್ಬರೇ ಅಂತ ಹೇಳಿದ್ರೆ, ನೀವು ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, ಅಶ್ವಥ್, ಸಂಪತ್, ಬಾಲಕೃಷ್ಣ, ನರಸಿಂಹರಾಜು ಇವರೆಲ್ಲರನ್ನ ಹಾಗಾದರೆ ಎಲ್ಲಿಡ್ತೀರಿ? ಎಲ್ಲರೂ ಕನ್ನಡ ಚಿತ್ರರಂಗದ ಕಲಾವಿದರು. Rajkumar ಅವರು ಅಭಿನಯಿಸಿದ ಪಾತ್ರವನ್ನು ನರಸಿಂಹರಾಜು ಅವರು ಮಾಡೋಕ್ಕಾಗಲ್ಲ. ಅದೇ ರೀತಿಯಲ್ಲಿ ನರಸಿಂಹರಾಜು ಅವರ ಪಾತ್ರವನ್ನು Rajkumar ಅವರು ನಿರ್ವಹಣೆ ಮಾಡೋಕ್ಕಾಗಲ್ಲ. ಒಂದು ಚಿತ್ರಕ್ಕೆ ಅವರೂ ಬೇಕು, ಇವರೂ ಬೇಕು. ಇದೊಂದು ಟೀಮ್ ವರ್ಕ್. ಹಾಗಿರುವಾಗ ಎಲ್ಲರನ್ನೂ ನಾವು ಒಟ್ಟಾಗಿ ತೆಗೆದುಕೊಂಡು ಹೋಗಬೇಕೇ ಹೊರತುನು ಅವರಿಗಿಂತ ಇವರು ಉತ್ತಮ, ಇವರಿಗಿಂತ ಅವರು ಉತ್ತಮ ಅಂತ ಹೇಳಿದ್ರೆ ಅದು ಒಂದು ರೀತಿಯಲ್ಲಿ ನಾವು ನಗೆಪಾಟಲಿಗೀಡಾಗ್ತೀವಿ ಅಷ್ಟೆ. ಇನ್ನೊಬ್ಬ ವೀಕ್ಷಕರ ಆ ಒಂದು ಸಂದೇಶವನ್ನು ನೋಡಿದ್ರೆ ಗೊತ್ತಾಗುತ್ತೆ ಅವರು Rajkumar ಅವರ ದ್ವೇಷಿ ಅನ್ನೋದು. ಅವರು ಹೇಳ್ತಾರೆ, ರಾಜ್ಗಿಂತ ರಾಜಾನಂದ್ ಅವರು ಅತ್ಯದ್ಭುತ ಕಲಾವಿದರು, ಅವರ ಅಭಿನಯ ವರನಟ ಡಾಕ್ಟರ್ Rajkumar ಅವರಿಗಿಂತ ಪರಿಪಕ್ವವಾದದ್ದು. ರಂಗನಾಯಕಿ ಹಾಗೂ ದೇವ ಚಿತ್ರಗಳನ್ನು ಅಲ್ಲಿ ಉಲ್ಲೇಖ ಮಾಡ್ತಾರೆ. ನನಗೆ ಆ ಒಂದು ಸಂದೇಶವನ್ನು ನೋಡಿದಾಗ ಒಂದು ರೀತಿಯಲ್ಲಿ ನಗು ಬರುತ್ತೆ. ಯಾಕೆಂದರೆ ಅವರೇ ಅಲ್ಲಿ ಹೇಳ್ತಾರೆ ವರನಟ ಡಾಕ್ಟರ್ Rajkumar ಅವರಿಗಿಂತ ಪರಿಪಕ್ವವಾದದ್ದು ಅಂತ. ಹಾಗಾದರೆ Rajkumar ಅವರಿಗೆ ಡಾಕ್ಟರೇಟನ್ನು ಕೊಟ್ಟಿರುವಂಥ ವಿಶ್ವವಿದ್ಯಾಲಯವಾಗಲಿ ಅಥವಾ ವರನಟ ಎನ್ನುವ ಬಿರುದನ್ನು ಕೊಟ್ಟಂಥ ಕನ್ನಡಿಗರಾಗಲಿ ಮೂರ್ಖರ? ಯಾಕೆ ಈ ರೀತಿಯ ಒಂದು ಭೇದ ಭಾವವನ್ನು ಪಸರಿಸುವಂಥ ಕೆಲಸವನ್ನು ಮಾಡ್ತೀರಿ? ರಾಜಾನಂದ್ ಅವರು ಪೋಷಕ ಕಲಾವಿದರಾಗಿ ಕನ್ನಡ ಚಿತ್ರರಂಗಕ್ಕೆ ಬಂದವರು. ಅವರ ಎತ್ತರದ ನಿಲುವು ಜೊತೆಗೆ ಒಂದು ಸ್ಥೂಲಕಾಯ, ಅವರ ಬಾಡಿ ಲ್ಯಾಂಗ್ವೇಜ್ ಇವೆಲ್ಲ ಪೋಷಕ ಪಾತ್ರಗಳಿಗೆ ಬೇಕಾಗಿದ್ದಂಥದ್ದು. ಅಶ್ವಥ್ ಅವರು, ಸಂಪತ್ ಅವರು ಇವರೂ ಕೂಡ ನಾಯಕ ನಟರಾಗಿ ಚಿತ್ರರಂಗಕ್ಕೆ ಬಂದಿದ್ದು. ಅಶ್ವಥ್ ಅವರು ಚಿಂತಾಮಣಿ ಚಿತ್ರದಲ್ಲಿ ನಾಯಕರಾಗಿ ಅಭಿನಯಿಸಿದ್ದಾರೆ. ಸಂಪತ್ ಅವರು ಭಾರತೀ ಚಿತ್ರದಲ್ಲಿ ನಾಯಕರಾಗಿ ಅಭಿನಯಿಸಿದ್ದಾರೆ. ಆದರೆ ಮುಂದೆ ಅವರಿಗೆ ನಾಯಕ ಪಾತ್ರಗಳನ್ನು ಮಾಡುವಂಥ ಒಂದು ಮೈಕಟ್ಟು ಇರಲಿಲ್ಲ. ಹಾಗಾಗಿ ಅವರು ಪೋಷಕ ಪಾತ್ರಗಳಿಗೆ ಫಿಕ್ಸ್ ಆಗ್ತಾರೆ. ಅದೇ ಒಂದು ನಿಟ್ಟಿನಲ್ಲಿ ಕನ್ನಡ ಚಿತ್ರರಂಗವನ್ನು ಬೆಳೆಸ್ಕೊಂಡು ಹೋಗ್ತಾರೆ. ಆದರೆ ರಾಜಾನಂದ್ ಅವರು ಬರುವಾಗಲೇ ಒಂದು ರೀತಿಯಲ್ಲಿ ಪೋಷಕ ಪಾತ್ರಗಳಿಗೆ ಬಂದಿದ್ದು. ಚಿಕ್ಕಪ್ಪ, ದೊಡ್ಡಪ್ಪ, ಮಾವ, ವಿಲನ್ ಇಂಥ ಪಾತ್ರಗಳಿಗೆ ಅವರು ಸೂಟ್ ಆಗ್ತಾಯಿದ್ರು. ಹಾಗಾಗಿ ಅಂಥ ಪಾತ್ರಗಳೇ ಅವರನ್ನು ಅರಸಿ ಬಂದಿದ್ದು. ಅಲ್ಲಿ ಖಳನಾಯಕ ಛಾಯೆ ಇರುವಂಥ ಪಾತ್ರವೂ ಆಗಬಹುದು ಅಥವಾ ಒಂದು ರೀತಿಯಲ್ಲಿ ಭಾವತೀವ್ರತೆಯ ಪಾತ್ರಗಳೂ ಆಗಬಹುದು. ಎಲ್ಲ ಪಾತ್ರಗಳಿಗೂ ಅವರು ಜೀವವನ್ನು ತುಂಬ್ತಾ ಇದ್ದರು. ಅವರೊಬ್ಬ ಅಭಿಜಾತ ಕಲಾವಿದರು, ಒಳ್ಳೆಯ ಕಲಾವಿದರು ಅಂತ ಹೇಳಿ Rajkumar ಅವರಿಗಿಂತ ಅವರು ಶ್ರೇಷ್ಠ ಅಂತ ಹೇಳೋದು ಏನು ಸಾಧನೆ ಮಾಡ್ತೀರಿ ಅದನ್ನು ಹೇಳೋದ್ರಿಂದ? ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೈಸೂರಿನ ಡಬಲ್ ರೋಡ್ನಲ್ಲಿರುವಂಥ ಸೀತಾವಳಿ ಛತ್ರದಲ್ಲಿ ಅವರು ವಾಸವಿದ್ದರು ಅಂತ ಒಬ್ಬ ವೀಕ್ಷಕರು ಕಮೆಂಟನ್ನು ಹಾಕ್ತಾರೆ. ಆದರೆ ಅದಕ್ಕೆ ಉತ್ತರವಾಗಿ ಮತ್ತೊಬ್ಬರು ಹೇಳ್ತಾರೆ, ಅವರು ಸೀತಾವಳಿ ಛತ್ರದಲ್ಲಿ ಇದ್ದವರಲ್ಲ, ಹಾಗೆ ಸೀತಾವಳಿ ಛತ್ರದಲ್ಲಿ ವಾಸವಿದ್ದವರು ಕನ್ನಡ ಚಿತ್ರರಂಗದ ಮತ್ತೊಬ್ಬ ಪೋಷಕ ಕಲಾವಿದರಾದಂಥ ಅನಂತರಾಮ್ ಮಚ್ಚೇರಿಯವರು ಅಂತ. ಅನಂತರಾಮ್ ಮಚ್ಚೇರಿಯವರು ಕೂಡ ಅದೇ ಕಾಲಘಟ್ಟದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಪೋಷಕ ಕಲಾವಿದರಾಗಿದ್ದಂಥವರು. ಆದರೆ ದುರ್ಭಾಗ್ಯ ಅಂದರೆ ಅವರನ್ನು ಕುರಿತಂತೆ ಕೂಡ ಹೆಚ್ಚಿನ ಮಾಹಿತಿ ಲಭ್ಯವಿಲ್ಲ. ಮಾಹಿತಿ ಲಭ್ಯವಾದಾಗ ಅವರನ್ನು ಕುರಿತಂತೆ ಸಂಚಿಕೆಯನ್ನು ಕೂಡ ನಾವು ಮಾಡ್ತೀವಿ. ಇನ್ನು ರಾಜಾನಂದ್ ಅವರನ್ನು ನಾವು ಬಹಳ ಮುಖ್ಯವಾಗಿ ನೆನಪಿಸಿಕೊಳ್ಳೋದು ಅವರ ರಂಗನಾಯಕಿ ಚಿತ್ರದ ಆ ಥಿಯೇಟರ್ ಓನರ್ ಹಾಗೂ ಕಲಾವಿದರ ಒಂದು ಪಾತ್ರದಿಂದ. ನೋಡಿ, ಆ ಪಾತ್ರ ಅವರಿಗೆ ಸಿಕ್ಕಿದ್ದು ಕೂಡ ಒಂದು ವಿಚಿತ್ರವಾದ ಸನ್ನಿವೇಶದಲ್ಲಿ. ನಮ್ಮ ವಾಹಿನಿಯಲ್ಲಿಯೇ ಪುಟ್ಟಣ್ಣ ಕಣಗಾಲ್ ಅವರ ಶಿಷ್ಯರಾದಂಥ ಪಿ ಎಚ್ ವಿಶ್ವನಾಥ್ ಅವರು ಒಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ರಂಗನಾಯಕಿ ಚಿತ್ರಕ್ಕೆ ಅವರು ಕೂಡ ಸಹ ನಿರ್ದೇಶಕರು. ನಿರ್ಮಾಪಕರ ಜೊತೆಯಲ್ಲಿ ಪಿ ಎಚ್ ವಿಶ್ವನಾಥ್ ಅವರು ಕೂಡ ಉದಯ್ ಕುಮಾರ್ ಅವರ ಮನೆಗೆ ಹೋಗಿರ್ತಾರೆ. ಆ ಪಾತ್ರಕ್ಕಾಗಿ ಮೊದಲಿಗೆ ಉದಯ್ ಕುಮಾರ್ ಅವರನ್ನು ಅಂದ್ಕೊಂಡಿರ್ತಾರೆ ನಿರ್ದೇಶಕರು. ಹಾಗಾಗಿ ಅವರಲ್ಲಿ ಆ ವಿಚಾರವನ್ನು ಪ್ರಸ್ತಾಪ ಮಾಡಿ ಅವರ ಕಾಲ್ ಶೀಟನ್ನು ಪಡೆಯೋದಕ್ಕೆ ಹೋಗಿರ್ತಾರೆ. ಆದರೆ ಏನು ಕಾರಣವೋ ಏನೋ ಗೊತ್ತಿಲ್ಲ, ಉದಯ್ ಕುಮಾರ್ ಅವರು ಮೂರು ನಾಲ್ಕು ತಾಸುಗಳಾದರೂ ಕೂಡ ಬಂದು ಅವರನ್ನು ಭೇಟಿ ಮಾಡಲಿಲ್ಲ. ಜೊತೆಗೆ ಯಾವುದೇ ಒಂದು ಸೂಚನೆಯನ್ನು ಕೊಡಲಿಲ್ಲ. ಆಗ ವಿಶ್ವನಾಥ್ ಅವರಿಗೆ ಹಾಗೂ ಆ ನಿರ್ಮಾಪಕರಿಗೆ ಒಂದು ರೀತಿಯ ಇರುಸು ಮುರುಸಾಗುತ್ತೆ, ಎಷ್ಟೊತ್ತು ಕಾಯಬೇಕು ನಾವು ಅಂತ. ಕೊನೆಗೆ ನಿರ್ದೇಶಕ ಪುಟ್ಟಣ್ಣನವರಿಗೆ ಅವರು ಸುದ್ದಿಯನ್ನು ಮುಟ್ಟಿಸ್ತಾರೆ. ಹೀಗೆ ಮೂರು ನಾಲ್ಕು ಗಂಟೆಗಳಾದರೂ ಕೂಡ ಅವರು ನಮ್ಮನ್ನು ಭೇಟಿ ಮಾಡಿಲ್ಲ, ನಾವೇನು ಮಾಡಬೇಕು ಅಂತ. ಆಗ ಪುಟ್ಟಣ್ಣನವರಿಗೆ ಕೋಪ ಬಂದು ನೀವು ಬಂದುಬಿಡಿ ಹಿಂತಿರುಗಿ ಅಂತ ಹೇಳ್ತಾರೆ. ಹಿಂದಿರುಗಿ ಬಂದ ಮೇಲೆ ಆ ಪಾತ್ರಕ್ಕೆ ರಾಜಾನಂದ್ ಅವರನ್ನು ಆಯ್ಕೆ ಮಾಡ್ತಾರೆ. ಒಂದು ಪಾತ್ರ ಒಬ್ಬ ಕಲಾವಿದನಿಂದ ತಪ್ಪಿ ಇನ್ನೊಬ್ಬ ಕಲಾವಿದನ ತೆಕ್ಕೆಗೆ ಬಿದ್ದರೂ ಕೂಡ ಒಂದು ರೀತಿಯಲ್ಲಿ ಅದು ನಡಿಬೇಕು ಅಂತ ಇರುತ್ತೆ, ಅದೊಂದು ವಿಧಿಯಾಟ. ನೋಡಿ, ರಾಜಾನಂದ್ ಅವರ ಚಿತ್ರಜೀವನದಲ್ಲಿ ಅದೊಂದು ಬಹಳ ಮುಖ್ಯವಾದ ಪಾತ್ರವಾಗಿ ಇವತ್ತಿಗೂ ನೆನಪಿನಲ್ಲಿದೆ. ನಾವು ಉದಯ್ ಕುಮಾರ್ ಅವರನ್ನು ಕುರಿತ ಹಿಂದಿನ ಸಂಚಿಕೆಗಳಲ್ಲೇ ಹೇಳಿದ್ದೀವಿ. ಒಂದು ರೀತಿಯಲ್ಲಿ ಉದಯ್ ಕುಮಾರ್ ಅವರಿಗೆ ಹೆಂಡತಿಯ ಕಡೆಯಿಂದ ಪುಟ್ಟಣ್ಣ ಕಣಗಾಲ್ ಅವರು ಬಂಧುಗಳಾಗಬೇಕು. ಇಷ್ಟಾದರೂ ಕೂಡ ಪುಟ್ಟಣ್ಣ ಕಣಗಾಲ್ ಅವರ ಒಂದೇ ಒಂದು ಚಿತ್ರ ಬಿಳಿ ಹೆಂಡತಿಯಲ್ಲಿ ಮಾತ್ರ ಉದಯ್ ಕುಮಾರ್ ಅವರು ಪಾತ್ರವನ್ನು ವಹಿಸಿದ್ದಾರೆ. ಬೇರೆ ಯಾವುದೇ ಚಿತ್ರದಲ್ಲಿ ಅವರಿಗೆ ಅವಕಾಶ ಆಗಲಿಲ್ಲ. ಬಹುಶಃ ಈ ರೀತಿಯ ಒಂದು ಸನ್ನಿವೇಶಗಳಿಂದಾಗಿ ಅವರು ಪುಟ್ಟಣ್ಣನವರ ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಸಾಧ್ಯವಾಗಲಿಲ್ಲ. ನಾವು ಯಾವುದೇ ಕಲಾವಿದರನ್ನು ಕುರಿತಂತೆ ಸಂಚಿಕೆಗಳನ್ನು ಮಾಡುವಾಗ ಸಾಕಷ್ಟು ಅಧ್ಯಯನವನ್ನು ಮಾಡಿರ್ತೀವಿ. ಒಂದು ಸಂಚಿಕೆಯ ಚೌಕಟ್ಟಿನಲ್ಲಿ ಎಷ್ಟು ಹೇಳಬಹುದೋ ಅಷ್ಟನ್ನು ಹೇಳಿರ್ತೀವಿ. ಅಲ್ಲಿ ಯಾವುದೇ ಒಂದು ಪೂರ್ವಾಗ್ರಹ ಇಲ್ಲ. ಇವರ ವಿಚಾರವನ್ನು ಹೇಳಬೇಕು, ಈ ವಿಚಾರವನ್ನು ಮುಚ್ಚಿಡಬೇಕು ಅನ್ನುವಂಥ ಯಾವುದೇ ಧೋರಣೆ ನಮಗಿಲ್ಲ. ಹಾಗಾಗಿ ರಾಜಾನಂದ್ ಅವರನ್ನು ಕುರಿತ ನಮ್ಮ ಸಂಚಿಕೆ ಅಪೂರ್ಣವಾಗಿತ್ತು, ಕೆಲವು ತಪ್ಪು ಮಾಹಿತಿಗಳಿಂದ ಕೂಡಿತ್ತು ಅಂತ ನೀವು ಹೇಳಿದ್ರಿಂದಾಗಿ ಮತ್ತಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.